ಸ್ನೇಹಿತರೆ ನಮಸ್ಕಾರ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಹಲವು ಕ್ಷೇತ್ರಗಳಲ್ಲಿ ಬಿಜೆಪಿ ಭಿನ್ನಮತವನ್ನು ಎದುರಿಸಿತು. ಬಿಜೆಪಿಯ ಭಿನ್ನಮತದ ಹೊಡೆತ ಬಿಜೆಪಿ ಪಕ್ಷಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸಿತು ರಾಜ್ಯದಲ್ಲಿ ಹಲವು ಕ್ಷೇತ್ರಗಳಲ್ಲಿ. ಇನ್ನು ಕೆಲವು ಕಡೆ ಏನಾಯಿತು, ಟಿಕೆಟೇ ಸಿಗದೇ ಇರುವಂಥ ಕಾರಣಕ್ಕೋಸ್ಕರ ಭಿನ್ನಮತಗಳು ಹೊರಗಡೆ ಬಂದವು. ಅದರಲ್ಲೂ ಕೂಡ ಈಗ ಒಬ್ಬ ನಾಯಕ, ನಾನು ಹುಟ್ಟು ಬಿಜೆಪಿಗ, ನಾನು ಸತ್ರು ಇಲ್ಲೇ, ಈ ಬದುಕಿದ್ರು ಇಲ್ಲೇ, ರಾಜಕೀಯ ಮಾಡಿದ್ರು ಇಲ್ಲೇ, ಏನೇ ಮಾಡಿದ್ರು ಇಲ್ಲೇ ಅಂತೇಳಿ ಹೇಳ್ತಾ ಇದ್ದಂತಹ ಈಶ್ವರಪ್ಪ ಈಗಲೂ ಕೂಡ ಎದೆ ಬಗ್ಗಿದ್ರೆ ಮೋದಿಯೇ ಕಾಣಿಸ್ತಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ಈ ಬಾರಿಯ ಚುನಾವಣೆಯಲ್ಲಿ ಈಶ್ವರಪ್ಪ ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದ್ರು. ಈಶ್ವರಪ್ಪಗೆ ಎಷ್ಟೇ ಮನವೊಲಿಸುವಂಥ ಪ್ರಯತ್ನವನ್ನು ಮಾಡಿದ್ರೂ ಕೂಡ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಸೆಳೆತಿದ್ದಂತಹ ಈ ಈಶ್ವರಪ್ಪ ಒಂದು ರೀತಿಯಲ್ಲಿ ಅಕ್ಷರಶಃ ಬೆಂಕಿ ಉಂಡೆನೆ ಉಗುಳ್ತಾ ಉಗುಳ್ತಾ ಈ ಲೋಕಸಭೆ ಚುನಾವಣೆಯನ್ನು ಕೂಡ ಎದುರಿಸಿದ್ರು. ಹಾವೇರಿಯಿಂದ ಮಗನಿಗೆ ಟಿಕೆಟ್ ಕೈ ತಪ್ಪಿದಂಥ ಹಿನ್ನೆಲೆಯಲ್ಲಿ ಕೆಎಸ್ ಈಶ್ವರಪ್ಪ ಸ್ವತಂತ್ರ ಅಭ್ಯರ್ಥಿಯಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದು ಮಾತ್ರವಲ್ಲದೆ ಚುನಾವಣಾ ಫಲಿತಾಂಶ ಬರುವ ಮುನ್ನವೇ ಕೆಎಸ್ ಈಶ್ವರಪ್ಪ ಸೋಲನ್ನು ಒಪ್ಪಿಕೊಂಡ್ರ ಅನ್ನುವಂಥ ಪ್ರಶ್ನೆ ಈಗ ಉದ್ಭವ ಆಗಿದೆ. ಈಶ್ವರಪ್ಪ ಮಾತಿನ ದಾಟಿ ಮುಂಚೆಗೂ ಈಗಿಗೂ ಅಜಗಜಾಂತರ ವ್ಯತ್ಯಾಸ ಆಗಿದೆ. ಈಗಾಗಲೇ ಈಶ್ವರಪ್ಪ ಒಂದು ರೀತಿಯಲ್ಲಿ ಸೋಲುವಂತಹ ಎಲ್ಲ ಲೆಕ್ಕಾಚಾರವೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹೀಗಾಗಿ ಇವತ್ತಿನಿಂದ ನಾನು ಒಂದೊಂದೇ ಒಂದೊಂದೇ ಕ್ಷೇತ್ರದ ಚಿತ್ರಣವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈಗ ಇವತ್ತು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಂಪ್ಲೀಟ್ ಚಿತ್ರಣವನ್ನು ನಿಮ್ಮ ಮುಂದೆ ಇಡ್ತೀನಿ. ಇಲ್ಲಿ ಪ್ರಮುಖವಾಗಿ ಈಶ್ವರಪ್ಪಗೆ ಸೋಲಿನ ಭೀತಿ ಯಾವ ರೀತಿ ಕಾಡ್ತಾ ಇದೆ ಅನ್ನುವಂಥ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ತೀನಿ. ಹಾಗೆಯೇ ಯಾರು ಗೆಲ್ಲಬಹುದು ಅನ್ನುವಂಥ ವಿಚಾರವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಹೇಳಿ ಕೇಳಿ ಬಿಜೆಪಿಯ ಭದ್ರಕೋಟೆಯಾಗಿ ಬದಲಾಗಿದೆ. ಇಲ್ಲಿ ಈಡಿಗರು ಮತ್ತು ಬೇರೆ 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 ಕಮ್ಯುನಿಟಿಯವರು ಎಷ್ಟೇ ಜನರು ಇದ್ರೂ ಕೂಡ ಸಹಜವಾಗಿ ಇಲ್ಲಿ ಏನೇ ಇದ್ರೂ ಕೂಡ ಆಟ ಬಿಜೆಪಿಗರದೇ ಅನ್ನೋದು ಈಗಾಗಲೇ ಕ್ಲಿಯರ್ ಆಗಿದೆ. ಇದೇ ಕಾರಣಕ್ಕೋಸ್ಕರ ಗೀತಾ ಶಿವರಾಜ್ಕುಮಾರ್ ಕಾಂಗ್ರೆಸ್ನಿಂದ, ರಾಘವೇಂದ್ರ ಬಿಜೆಪಿಯಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಈಶ್ವರಪ್ಪ ಸ್ಪರ್ಧೆಯನ್ನ ಮಾಡಿದರು. ಸಹಜವಾಗಿ ಜೆಡಿಎಸ್ ಕೂಡ ಬಿಜೆಪಿಗೆ ಬೆಂಬಲವನ್ನು ಕೊಟ್ಟಿರೋದ್ರಿಂದ ರಾಘವೇಂದ್ರ ಪರವಾಗಿ ಇಲ್ಲೆಲ್ಲರೂ ಕೂಡ ಪ್ರಚಾರವನ್ನು ಮಾಡಿದರು. ಹೇಳಿ ಕೇಳಿ ಯಡಿಯೂರಪ್ಪನವರ ಮಗ ರಾಘವೇಂದ್ರ, ಆಮೇಲೆ ಹಾಲಿ ಸಂಸದ ಅನ್ನುವಂಥ ಕಾರಣಕ್ಕೋಸ್ಕರ ಹೆಚ್ಚೆ ಒಂದು ರೀತಿಯಲ್ಲಿ ಗುಡ್ will ಇತ್ತು. ಆದರೆ ಇಲ್ಲಿ ಗಮನಿಸಬೇಕಾಗಿರುವಂಥ ವಿಚಾರ ಏನು ಅಂತ ಹೇಳಿದ್ರೆ, ಈಶ್ವರಪ್ಪನವರಿಗೆ ಈಗ ಸೋಲುವ ಭೀತಿ ಎದುರಾಗಿದೆ ಅಂತ. ಹೌದು, ಗೆದ್ದೇ ಗೆಲ್ತೀನಿ, ಗೆಲ್ಲಲೇಬೇಕು, ಜೊತೆಗೆ ಯಡಿಯೂರಪ್ಪಗೆ ನೀರು ಕುಡಿಸ್ಬೇಕು, ರಾಘವೇಂದ್ರನನ್ನ ಸೋಲಿಸ್ಬೇಕು ಅನ್ನುವಂತಹ ಪುಂಖಾನುಪುಂಖದ ಭಾಷಣಗಳನ್ನ ಮತ್ತು ನಾಲಿಗೆ ಹರಿಬಿಟ್ಟಿದ್ದಂಥ ಈಶ್ವರಪ್ಪಗೆ ಈಗ ಬಿಜೆಪಿಯನ್ನ ಮತ್ತೆ ಹಾಡಿ ಹೊಗಳುವಂಥ ಸಮಯ ಬಂದಿದೆ. ಯಾಕಂತ ಹೇಳಿದ್ರೆ ಈಶ್ವರಪ್ಪ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಈಶ್ವರಪ್ಪ, ಬಿಜೆಪಿ ಅಂದ್ರೆ ಕಮಲ, ಕಮಲ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಕಮಲ ಅಂತೇಳಿ ಜನ ಅನ್ಕೊಂಡಿದ್ದಾರೆ. ಇದು ನನಗೆ ಮುಳುವಾಯಿತು. ಅನೇಕರು ನನ್ನ ಚಿಹ್ನೆ ಕಮಲ ಅಂತ ಹೇಳ್ಬಿಟ್ಟು ನನಗೆ ಓಟ್ ಹಾಕಿದ್ದೀವಿ ಅಂತೇಳಿ ಹೇಳಿದ್ದಾರೆ. ನಾನು ಕೂಡ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದೆ ಎನ್ನುವಂತಹ ಅರಿವು ಮೂಡಿಸುವಲ್ಲಿ ನಾನು ಎಡವಿದ್ದೇನೆ ಅನ್ನೋದ್ರ ಮೂಲಕ ಚುನಾವಣೆಯ ಫಲಿತಾಂಶಕ್ಕೂ ಮುನ್ನವೇ ಈಶ್ವರಪ್ಪ ಸೋಲನ್ನು ಒಪ್ಪಿಕೊಂಡ್ರಾ ಅನ್ನುವಂಥ ಡೌಟ್ ಈಗ ಮೂಡಿದೆ. ಸಹಜವಾಗಿ, ವಾಸ್ತವವಾಗಿ ಮತ್ತು ಸ್ವಾಭಾವಿಕವಾಗಿ ಇದು ಕಾಮನ್. ಯಾಕಂತ ಹೇಳಿದ್ರೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಶತಾಯಗತಾಯ ಈಗ ಸದ್ಯಕ್ಕೆ ಯಡಿಯೂರಪ್ಪನವರ ಮಗನನ್ನು ಬಿಟ್ಟು ಬೇರೆ ಯಾರೂ ಕೂಡ ಗೆಲ್ಲೋಕೆ ಸಾಧ್ಯವೇ ಇಲ್ಲ. ಅಲ್ಲಿ ಯಾರೇ ಬಂದು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು ಕೂಡ ಅದು ಅಸಾಧ್ಯ. ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ದೇನೆ ಅನ್ನುವಂತಹ ಅರಿವು ಜನರಲ್ಲಿ ಮೂಡಿಸೋದ್ರಲ್ಲಿ ನಾನು ಎಡವಿದ್ದೇನೆ. ಈಶ್ವರಪ್ಪ ಬಿಜೆಪಿಯಲ್ಲೇ ಇದ್ದಾರೆ ಅಂತೇಳಿ ಜನರು ಅಂದ್ಕೊಂಡಿದ್ದಾರೆ. ಹೀಗಾಗಿ ಕಮಲದ ಗುರುತಿಗೆ ಮತವನ್ನು ಹಾಕಿದ್ದಾರೆ. ಇದು ನನಗೆ ಮುಳುವಾಯಿತು. ಮತದಾನದ ವೇಳೆ ಜನರು ಗೊಂದಲಕ್ಕೆ ಈಡಾದರು ಅಂತ ಹೇಳಿಬಿಟ್ಟು ನಾನು ತಿಳಿದುಕೊಂಡು ಕಮಲದ ಚಿಹ್ನೆಗೆ ಮತವನ್ನು ಹಾಕಿದ್ದಾರೆ. ನನ್ನ ಕೊನೆಯ ಉಸಿರು ಇರೋ ತನಕ ಕೂಡ ನಾನು ಬಿಜೆಪಿಯ ಜೊತೆಗೆ ಇರ್ತೇನೆ. ನಾನು ಬಿಜೆಪಿಯಿಂದ ಹೊರಗಡೆ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ಯಾರೂ ಅಂದುಕೊಂಡಿಲ್ಲ. ನಾನು ಬಿಜೆಪಿಯಲ್ಲೇ ಇನ್ನೂ ಕೂಡ ಇದ್ದೀನಿ. ಎಲ್ಲರೂ ಕೂಡ ಅಂದುಕೊಂಡಿದ್ದಾರೆ ನಾನು ಇನ್ನೂ ಕೂಡ ಬಿಜೆಪಿ ಸದಸ್ಯ ಅಂತೇಳಿ. ಈಶ್ವರಪ್ಪ ಅಂದರೆ ಬಿಜೆಪಿ, ಬಿಜೆಪಿ ಅಂದರೆ ಕಮಲ ಅಂತೇಳಿ ಎಲ್ಲರೂ ಅಂದುಕೊಂಡಿದ್ದಾರೆ ಅನ್ನೋದು ಈಶ್ವರಪ್ಪನವರ ಭಾವನೆ. ಇಲ್ಲಿ ಒಂದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತದೆ, ಭಾರತೀಯ ಜನತಾ ಪಕ್ಷ ನನ್ನ ತಾಯಿ, ನಾನು ಯಾವುದೇ ಕಾರಣಕ್ಕೂ ಕೂಡ ಬಿಜೆಪಿಯನ್ನು ಬಿಟ್ಟು ಹೋಗಲು ಸಾಧ್ಯ ಇಲ್ಲ. ಕೊನೆ ಉಸಿರು ಇರೋ ತನಕ ಕೂಡ ಬಿಜೆಪಿ ಜೊತೆಗೆ ಇರ್ತೇನೆ. ಚಿಹ್ನೆಯು ಕೂಡ ನನ್ನ ಬಿಜೆಪಿಯಿಂದನೇ ದೂರ ಮಾಡಲು ಸಾಧ್ಯವಿಲ್ಲ. ಉಚ್ಚಾಟನೆ ಮಾಡಿದರೆ ನನ್ನ ಹಾಗೂ ಬಿಜೆಪಿ ಸಂಬಂಧವನ್ನು ಯಾರೂ ಕೂಡ ಕಿತ್ತಾಕೋಕ್ಕೆ ಬರೋದಿಲ್ಲ ಅಂತಲೂ ಕೂಡ ಈಶ್ವರಪ್ಪ ಹೇಳೋದ್ರ ಮೂಲಕ ತಾನು ಬಿಜೆಪಿಗ ತಾನು ಈಗ ಸೋತ್ರೆ ಮತ್ತೆ ವಾಪಸ್ ನಾನು ಬಿಜೆಪಿಗೆ ಬಂದು ಸೇರ್ಪಡೆ ಆಗ್ತೇನೆ ಅನ್ನೋದ್ರ ಒಂದು ಸಂದೇಶವನ್ನು ರವಾನಿಸಿದಂತಾಗಿದೆ. ಯಾಕಂತ ಹೇಳಿದ್ರೆ ಈಗ ಎಲ್ರಿಗೂ ಕೂಡ ಗೊತ್ತಿದೆ, ಈಶ್ವರಪ್ಪನವ್ರಿಗೆ ರಾಜಕೀಯವಾಗಿ ಏನಾದರೂ ಒಂದು ನಾಲ್ಕು ಮಾತನಾಡಬೇಕು, ಒಂದು ಸ್ವಲ್ಪ ಅಸ್ಥಿರತೆ, ಅಸ್ತಿತ್ವ ಉಳಿಬೇಕು ಅಂತ ಹೇಳಿದ್ರೆ ಇವೆಲ್ಲದಕ್ಕೂ ಕೂಡ ಕಾರಣ ಇವರು ಬಿಜೆಪಿಯಲ್ಲಿ ಉಳಿಬೇಕಾಗ್ತದೆ. ಜೊತೆಗೆ ಇಲ್ಲಿ ಬಾಯಿಗೆ ಬಂದಂತೆ ಈಶ್ವರಪ್ಪ ಪದೇ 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 ಮಾತನಾಡ್ತಾ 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 ತನ್ನ ತಲೆಯ ಮೇಲೆ ತಾನೇ ಚಪ್ಪಡಿಗಳನ್ನು ಎಳ್ಕೊಂಡಂತಹ ನಾಯಕ ಇವರು. ಹೀಗಾಗಿ ಈಗಲೂ ಕೂಡ ಬಿಜೆಪಿಯಲ್ಲಿ ಈಶ್ವರಪ್ಪ ಇರದೇ ಇದ್ರೂ ಕೂಡ ಬಿಜೆಪಿಗೆ ಏನೂ ಕೂಡ ಲಾಸ್ ಇಲ್ಲ. ಇಲ್ಲಿ ಶಿವಮೊಗ್ಗದಲ್ಲಿ ಈಶ್ವರಪ್ಪ ಎಷ್ಟೇ ದೊಡ್ಡ ಸಂಘಟನೆಯನ್ನು ಹೊಂದಿದ್ರು, ಎಷ್ಟೇ ಕಾರ್ಯಕರ್ತರನ್ನ ಪಡೆಯನ್ನು ಹೊಂದಿದ್ರು ಕೂಡ ಯಡಿಯೂರಪ್ಪ ಮತ್ತು ರಾಘವೇಂದ್ರ ಮತ್ತು ವಿಜಯೇಂದ್ರ ಮುಂದೆ ಡಮ್ಮಿ. ಹೀಗಾಗಿ ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ. ಒಂದು ಹಂತದಲ್ಲಿ ಬಹುಶಃ ನಿಮಗೆ ಗೊತ್ತಿರ್ಬೋದು, ನಾನು ಸ್ಟೋರಿಯನ್ನು ಕೂಡ ಮಾಡಿದ್ದೆ, ಸ್ವತಃ ಕೇಂದ್ರದ ನಾಯಕರೇ ಬಾಯ್ಬಿಟ್ಟು ಹೇಳಿದ್ರಂತೆ, ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಈಶ್ವರಪ್ಪ ಬಗ್ಗೆ, ನಿಂತರೆ ನಿಲ್ಲಿ ಬಿಡಿ ಅಂತಲೂ ಕೂಡ ಕನ್ವಿನ್ಸ್ ಮಾಡುವಂಥ ಹೆಚ್ಚು ಪ್ರಯತ್ನಗಳನ್ನು ಮಾಡೋದು ಬೇಡ ಅಂತೇಳಿ ಒಂದೆರಡು ಸಲ ಮಾತನಾಡಿ ಅಂತೇಳಿ ಹೇಳಿದರು. ಒಂದೆರಡು ಸಲ ಮಾತನಾಡಿದ್ರು ಕೂಡ ಬಟ್ ಆ ಮಾತಿಗೆ ಸೂಕ್ತವಾದಂಥ ಪ್ರತಿಕ್ರಿಯೆ ಮತ್ತು ಸರಿಯಾಗಿ ಸ್ಪಂದನೆಗಳು ಸಿಗದೇ ಇರುವಂಥ ಕಾರಣಕ್ಕೋಸ್ಕರ ಮತ್ತು ಅಹಂಕಾರದಿಂದ ನಾನೇ ಗೆಲ್ತೀನಿ, ನಾನು ವಿಜೇಂದ್ರನನ್ನು ಹೇಗೆ ಮಣ್ಣು ಮುಕ್ಕಿಸ್ತೇನೋ ಹಾಗೆ ರಾಘವೇಂದ್ರ ಮತ್ತು ಯಡಿಯೂರಪ್ಪ ಎಷ್ಟೋ ಜನರನ್ನು ಕೂಡ ಮಣ್ಣು ಮುಕ್ಕಿಸ್ತೇನೆ, ವಿಜೇಂದ್ರ ರಾಜ್ಯಾಧ್ಯಕ್ಷ ಆಗಿ ಇರಬಾರ್ದು, ಬದಲಾವಣೆ ಮಾಡಬೇಕು, ಹೀಗೆ ಸಾಕಷ್ಟು ಡಿಮ್ಯಾಂಡ್ಗಳನ್ನು, ಸಾಕಷ್ಟು ಆರೋಪಗಳನ್ನು ಕೂಡ ಹೊರಿಸಿದ್ರು ಈಶ್ವರಪ್ಪ. ಬಹಿರಂಗವಾಗಿ ಅಸಮಾಧಾನವನ್ನು ಹೊರಗಡೆ ಹಾಕಿದ್ರು. ಹೀಗಾಗಿ ಸಹಜವಾಗಿ ಬಿಜೆಪಿಯಲ್ಲಿ ಈಶ್ವರಪ್ಪನವರನ್ನ ಸೋಲಿಸಬೇಕು ಅನ್ನುವಂತಹ ಶತಪ್ರಯತ್ನ ಜೋರಾಗಿ ಇತ್ತು ಶಿವಮೊಗ್ಗದಲ್ಲಿ. ಹೀಗಾಗಿನೇ ಈಶ್ವರಪ್ಪನವ್ರಿಗೆ ಈಗ ಸೋಲುವ ಭೀತಿ ಎದುರಾಗಿದೆ. ಅದ್ರ ಜೊತೆಗೆ ಮಗನಿಗೆ ಹಾವೇರಿ ಟಿಕೆಟ್ ಸಿಗಲಿಲ್ಲ.
ಹಾವೇರಿಯ ಟಿಕೆಟನ್ನು ಕೊಡಲಿಲ್ಲ ಅನ್ನೋಂಥ ಕಾರಣಕ್ಕೋಸ್ಕರ ಇವರು ಕೂಡ ಸಿಟ್ಟಿಗೆದ್ದಿದ್ದು. ಮಾತು ಕೊಟ್ಟಿದ್ರು, ಬಟ್ ಕೊಟ್ಟ ಮಾತಿನಂತೆ ನಡ್ಕೊಂಡಿಲ್ಲ ಅಂತೇಳಿ ಆಕ್ರೋಶವನ್ನು ಹೊರಗಡೆ ಹಾಕಿದ್ರು. ಒಂದು ರೀತಿಯಲ್ಲಿ ಕಾಂತೇಶ್ ರಾಜಕೀಯ ಜೀವನ ಎಲ್ಲಿವರೆಗೆ ಅಂತ ಹೇಳಿದ್ರೆ, ಕಾಂತೇಶು ತನ್ನ ಅಶ್ಲೀಲ ವಿಡಿಯೋಗಳು ಯಾವುದು ಕೂಡ ಪ್ರಸಾರ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಸ್ಟೇಯನ್ನು ಕೂಡ ತಂದಿದ್ದಾರೆ. ಅಲ್ಲಿವರೆಗೂ ಕೂಡ ಅಲರ್ಟ್ ಆಗಿದ್ರು. ಹಾಗಾದರೆ ಏನಾದರೂ ಒಂದು ಎಡವಟ್ಟನ್ನು ಇವರು ಮಾಡಿರಲೇಬೇಕಲ್ವಾ? ಹಾಗಾದ್ರೆ ಏನದು ಎಡವಟ್ಟು ಅನ್ನುವಂಥ ಪ್ರಶ್ನೆ ಇನ್ನೊಂದು ಕಡೆ ಕಾಡ್ತಾ ಇದೆ. ಇವೆಲ್ಲದರ ನಡುವೆ ಸ್ನೇಹಿತರೆ ಗಮನಿಸಿ, ಇವೆಲ್ಲದರ ನಡುವೆ ಈಶ್ವರಪ್ಪ ವಾಪಸ್ BJPಗೆ ಹೋಗೋದಂತೂ ಖಚಿತ ಅನ್ನೋದು ಅವರ ಪ್ರತಿ ಮಾತಿನಲ್ಲೂ ಕೂಡ ಅರ್ಥ ಆಗ್ತಿದೆ. ಅಂತಹ ಪ್ರಯತ್ನಗಳನ್ನು ಮಾಡಿಯೇ ಮಾಡ್ತಾರೆ ಅಂತೇಳಿ. ಆದರೆ ಈ ರೀತಿ ಒಂದು 4 ದಿನ ಹೋಗೋದು, ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದು, ಮತ್ತೆ ವಾಪಸ್ ಬರೋದು, ಇಂಥವ್ರಿಗೆ ಏನು ನೈತಿಕತೆ ಇದೆ ಅಂತೇಳಿ ನಿಮ್ಗೆ ಅನಿಸುತ್ತೆ? ಹಾಗೆಯೇ ಈಶ್ವರಪ್ಪ ಇವತ್ತು BJPಗೆ ಹೋದರೆ BJPಗೆ ಲಾಭ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಈಶ್ವರಪ್ಪಗಂತೂ ಅನಿವಾರ್ಯತೆ ಇದೆ BJPಗೆ ಹೋಗುವಂಥದ್ದು. ಯಾಕಂತ ಹೇಳಿದ್ರೆ ಪಕ್ಷೇತರವಾಗಿ ಹೆಚ್ಚು ದಿನಗಳ ಕಾಲ ಸರ್ವೈವಲ್ ಆಗೋದಕ್ಕೆ ಈಶ್ವರಪ್ಪಗೆ ಸಾಧ್ಯವಿಲ್ಲ. ಇನ್ನು BJP ಜೊತೆಗೆ ಇಷ್ಟು ವರ್ಷಗಳ ಕಾಲ ಸಂಬಂಧವನ್ನು ಇಟ್ಕೊಂಡಿರೋದ್ರಿಂದ ಆ ಸಂಬಂಧವನ್ನು ಕಡಿದುಕೊಳ್ಳೋದಕ್ಕೂ ಕೂಡ ಈಶ್ವರಪ್ಪ ತಯಾರಿಲ್ಲ. ಮುಂದೆ ಯಾವುದೋ ಒಂದು ಹುದ್ದೆಯನ್ನು ಸಿಗ್ಬೋದು, ಕೊಡ್ಬೋದು, ಜೊತೆಗೆ ಕಾಂತೇಶ್ಗೂ ಕೂಡ ಯಾವುದಾದ್ರೂ ಪ್ರಯೋಜನವನ್ನು ಮಾಡ್ಬೋದು, ಮತ್ತೆ ಲಾಬಿ ಮಾಡಲಿಕ್ಕೆ ಒಂದು ಹೋಲ್ಡಿಂಗ್ ಇರ್ತದೆ. ಹೀಗೆಲ್ಲ ಪ್ಲಾನ್ಗಳನ್ನು ಈಶ್ವರಪ್ಪ ಹಾಕಿಕೊಂಡಿರೋದಂತೂ ವಾಸ್ತವ. ಅದೇನೇ ಇದ್ರೂ ಕೂಡ ಈಶ್ವರಪ್ಪ ಮತ್ತೆ ವಾಪಸ್ BJPಗೆ ಬರೋದು ಎಲ್ಲ ರೀತಿಯಲ್ಲೂ ಕೂಡ ಸ್ಪಷ್ಟವಾಗಿ ಕಾಣಿಸ್ತಿದೆ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಈಶ್ವರಪ್ಪ ಬೇಡ ಅಂದಾಗ ಹೊರಗೋಗೋದು, ಬೇಕು ಅಂದಾಗ ಒಳಗೆ ಬರೋದು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜೊತೆಗೆ BJP ಇಂಥವ್ರನ್ನ ಯಾವ ರೀತಿ ಟ್ರೀಟ್ ಮಾಡಬೇಕು ಅಂತೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಿಮ್ಮ ಪ್ರಕಾರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲುವಂಥ ಕ್ಯಾಂಡಿಡೇಟ್ ಯಾರು ಅಂತೇಳಿ. ನಮ್ಮ ಲೆಕ್ಕಾಚಾರದ ಪ್ರಕಾರ ಯಾವುದೇ ಡೌಟ್ ಇಲ್ಲದೆ ರಾಘವೇಂದ್ರ ಗೆಲ್ತಾರೆ ಅನ್ನೋದು ಗೊತ್ತಾಗಿದೆ. ಬಟ್ ನಿಮ್ಮ ಪ್ರಕಾರ ಯಾರು ಗೆಲ್ಲಬಹುದು ಅಂತೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.